Sir namaste.
Namaste, namaste, namaste.
ಒಂತೆ ಸಾಲ್ಟ್ ಪಾಡೊಂದುಲ್ಲೆ. ಯಾನೊಂಜಿ Q&A ದೀತೇನು. ಓಕೆ, ಕಮ್ಯುನಿಟಿ ಪೋಸ್ಟ್ ಇಟ್ಲ ಯಾನ್ ಕ್ವಶನ್ ಪಾಡ್ದೇನೆ. Q&A ಪಂಡ ಕ್ವಶನ್ ಆ್ಯಂಡ್ ಆನ್ಸರ್. ನಿಕುಲು ಕೇನ್ನ ಕ್ವಶನ್ಗೆ ಎನ್ನ ಆನ್ಸರ್. ಮಸ್ತ್ ರೂಡ್ ಆದುಂಡು ಇಂಗ್ಲೀಷ್ ದಾನೆ ಮೂಲು ಫಾರಿನ್ ಹಿಡ್ದು ಬೈದಿನ ಮೂಲು ಕೇನಿ ವಾಟ್ಸಪ್ ಎಂಕ್ ತುಳುಟೆ ಕೇನಿ, ತುಳುಟೆ ಬಾತಿರೋಡು ಫಾರಿನ್ ಹಿಡ್ದು ಬೈದಿನ ಈ ಪಾಡ್ದಿನ ಕಮೆಂಟ್ಸ್ ಇಜ್ಜತ. ಈ ಫಾರಿನ್ ಫಾರಿನ್ ದಕ್ಕಲ್ಲ ಟ್ರೈ ಮಂತೊಂದುಲ್ಲೆರ್ ನಮ್ಮ ಇಂಡಿಯಾದ ಕಲ್ಚರ್. ಇಜ್ಜಿ ಎಂಕ್ ಈ ಪಂದ್ ಕೊರಚಿ ಎಂಚ ಬಿಹೇವ್ ಮನ್ಪೊಡು ಪಂಡದು ದಾಯೆ ಪಂಡ ಎಂಕುಲು ಮಾರ್ಕೆಟಿಂಗ್ ಫೀಲ್ಡ್ ಹೈಯೆಸ್ಟ್ ಎನ್ನ ಎನ್ನ ಒಂಜಿ ಈತ್ ಮಲ್ಲ ಜರ್ನಿಡ್ ಎನ್ನ ಹೈಯೆಸ್ಟ್ ಇತ್ತಿನ marketing field as a loan consultant ಅದು ವರ್ಕ್ ಮಲ್ದೆ. ಹೇ ಗಾಯ್ಸ್, ನಮಸ್ತೆ. ಮಾತೆ ಇಂಚೆಲ್ಲರು ಸೌಖ್ಯತ? So welcome back to my YouTube channel Kudla Family Vlogs. ಇನಿ ಸಂಡೇ, ಸೊ ಸಂಡೇ ಸ್ಪೆಷಲ್ ಇನಿ Mutton ಮಂತೊಂದುಲ್ಲೇನು. ಲಾಸ್ಟ್ ವೀಕ್ಲ ಸಂಡೇ Mutton ಇತ್ತು, ಆಂಡ ವ್ಲಾಗ್ ಮಂತದ್ದು ಇಜ್ಜಂಡು. ಇನಿ ಯಾನ್ Mutton ಕರಿ ಒಂಥರ ಡಿಫ್ರೆಂಟ್ ಆದುಪ್ಪುಂಡು. ನಿಕ್ಲೆಗ್ಲ ಬೋಡಿತ್ತು ನನ್ನ ಇಲ್ಲಡು ಟ್ರೈ ಮನ್ಪುಲೆ. ಸೊ ಒಂಜೊಂಜೇ ಟೈಪ್ ಮಂತ್ ತಿನಿಯರ ಎಂಕ್ಲ ಇಷ್ಟ, ಒಂಜೇ ಲಕ ಮನ್ಪುನ ಹಿಡ್ದು. ಇನಿತ Mutton ಕರಿಟ್ ಒಂದು ತಾರೆ ಪಾಡ್ದು ಪೂಜೆ, ಓನ್ಲಿ ಮಸಾಲ ಮಾತ್ರ ಪಾಡೊಂದು ಅಂಚಿನ ಒಂಜಿ ಕರಿ ಇನಿ. ಸೊ ಅವೇನು ನಿಕುಲ ಟ್ರೈ ಮನ್ಪುಲೆ, ಪಕ್ಕ ಎಂಚಾಣಂದು ಪನ್ನೆ. ಓಕೆ, ಸೊ ಐದಕ್ಕ ಒಂದು ಯಾನೊಂಜಿ Q&A ದೀತೇನು. ಓಕೆ, ಕಮ್ಯುನಿಟಿ ಪೋಸ್ಟ್ ಇಟ್ಲ ಯಾನ್ ಕ್ವಶನ್ ಪಾಡ್ದೇನೆ. Q&A ಪಂಡ ಕ್ವಶನ್ ಆ್ಯಂಡ್ ಆನ್ಸರ್. ನಿಕುಲು ಕೇನ್ನ ಕ್ವಶನ್ಗೆ ಎನ್ನ ಆನ್ಸರ್ ಪನ್ಪಿನ Q&A. Okay, so community post ಯಾನ್ ಪಾಡ್ದೇನು. ನಿಕ್ಲೆಗ್ ದಾದಾಂಡಲ ಎನ್ನ ಬಗ್ಗೆ ಕ್ಯೂರಿಯಾಸಿಟಿ ಕ್ವಶನ್ ಪೂರ ಇತ್ತನಾಂಡ ಅದಾಲ ಕೇನುಲಿ ನಿಕ್ಲೆಗ್. ಸೊ ಅಲ್ಪ ಒಂಜಿ ಕಮ್ಯುನಿಟಿ ಪೋಸ್ಟ್ ಒಂಜಿ ಕ್ವಶನ್ ಕೇನ್ನೆ. ಆ ಕ್ವಶನ್ಗೆ ಎನ್ನ ಸಪರೇಟ್ ಆದ Q&A video ಬರ್ಪುಂಡು. ಐಟ್ ನಿಕ್ಲೆ ಪೂರ ಕೇನೊಡಿತಿನ ಕ್ವಶನ್ಗೆ ಯಾನ್ ಆನ್ಸರ್ ಮನ್ಪುವೆನು. ಮಸ್ತ್ ಜನ ಒಂಜಿ 5,000 10,000 ಇಂಚ ಮನ್ಪುವೆರ್ Q&A. ಆಂಡ ಯಾನ್ ಫಸ್ಟೇ ಬಂದಿತ್ತೇನೆ, ಎನ್ನ 20,000 ಕಂಪ್ಲೀಟ್ ಆನಾಗ ಯಾನ್ Q&A ದೀಪೆ ಪಂಡದು. 20,000 ಪೋದು 21,000 ಬೈದಿನ. ಅಂಚಾದ ಯಾನಿತ್ತೆ Q&A ದೀವೊಂದುಲ್ಲೆ. ಸೊ ನಿಕ್ಲೆ ದಾದ ಕೊಡಿತಿನಲ್ಲ ಅಲ್ಪ ಒಂಜಿ ಕಮ್ಯುನಿಟಿ ಪೋಸ್ಟ್ ಯಾನ್ ಪಾಡ್ದೆ Q&A ಪಂಡದು. ಅಲ್ಪ ಬತ್ತದ ಕ್ವಶನ್ ಕೇಳಿ, ಖಂಡಿತವಾದ್ಲ ಯಾನ್ ಐಕ್ ರಿಪ್ಲೈ ಮನ್ಪೆ. ಪಾಪ ಹೆಚ್ಚಿನಕ್ಲೆಗ್ ಎನ್ನ ಸ್ವಭಾವ ಜೋರು ಪಂಡದೆ ಹೆಚ್ಚಿನಕ್ಲು ಕೇಂದ್ರ ಬೋಡಿತಿನಲ್ಲ ಕೇನೊಂದು ಇಜ್ಜಿರ ಅಂಚದಾಲ ಇಜ್ಜಿ. ಯಾನ್ ದಯ ಗೊತ್ತು ಎಡ್ಡೆ ಅಂತಿನಕ್ಲೆ ಎಡ್ಡೆ ಎಡ್ಡೆ ಅದೇ ಉಲ್ಲೇನು. ಬೊಕ್ಕ ಬಜಿ ದೆತ್ತು ಬರ್ದಿನಕ್ಲು ಉಲ್ಲೇರ ಅಂಚಿನಕ್ಲೆಗ್ ಮಾತ್ರ ಯಾನ್ ವರ್ಸ್ಟ್, ಎಡ್ಡೆ ಅಂತಿನಕ್ಲೆಗ್ ಬೆಸ್ಟೇ ಉಲ್ಲೇನು, ದೆತ್ತು ಬಾಡ್ನಕ್ಲೆಗ್ ವರ್ಸ್ಟ್ ಅವು. <laughs> ಅಂಚ ವಾಟ್ಸಪ್ ಒಂಜಿ ಒಂದು ಬತ್ತದಿತ್ತು ನಾವ ಕ್ವೆರೀಸ್ ಬತ್ತದಿತ್ತು. ಯಾನು ಫಸ್ಟೇ ಬಂತೆ ನಿಕ್ಲೆಗ್ ತುಲಿ ಎಂಚಿನಲ್ಲ ಕೇಂದ್ರ ಇತ್ತನಲ್ಲ ಯಾನ್ ಅಲ್ಪ ಡಿಸ್ಪ್ಲೇ ನಂಬರ್ ಪಾಡ್ದುಪ್ಪೆ. ಸೊ ಮಸ್ತ್ ಜನ ಎಂಕ್ ಕ್ಲೈಂಟ್ಸ್ ಮೆಸೇಜ್ ಪಾಡುವೆರ್ ವಾಟ್ಸಪ್. ಯಾನ್ ಅಕಳ ವಿದಿನ ಎನ್ನ ಕೈಟೆ ಮೊಬೈಲ್ ಇತ್ತು ನಾನು ವಿದಿನ ಒಂಜಿ ಸೆಕೆಂಡ್ ಯಾನ್ ಅಕ್ಲೆಗ್ ರಿಪ್ಲೈ ಮನ್ಪುವೆನು. ಅಕುಲು ಕೇನ ಕ್ವಶನ್ ತಕ್ಕ ಯಾನ್ ರಿಪ್ಲೈ ಮನ್ಪುಯಾನ್. ಐಡ್ದಕ್ಕ ಅಕುಲು ಅಂಚಿಡಿ ನೀಡು ಬುರ್ದಿಲಕ್ಕ ಮಂತನಾಂಡ ಬೊಕ್ಕ ಅಸಂಬದ್ಧವಾದ ಕ್ವಶನ್ ಪೂರ ಕೇಂಡಾಂಡ ಯಾನೈಕ್ ಎನ್ನ ಕರೆಕ್ಟ್ ಎನ್ನ ರಿಪ್ಲೈ ಪೋಪುಣ ಇಂಚಿಡ್. ಮೋರ್ ದೆನ್ 350 ಎನ್ನ ಕ್ಲೈಂಟ್ಸ್ ಉಲ್ಲೇರು. ಏತೋ ಜನತೆ ಎನ್ನ ಫೀಡ್ಬ್ಯಾಕ್ ಎನ್ನ ಕಮ್ಯುನಿಟಿ ಪೋಸ್ಟ್ ಪಾಡುವೆ. ಮಸ್ತ್ ಎಂಕ್ ಏರ್ಲ ಒಂಜಿ ಹೇಟ್ ಕಮೆಂಟ್ಸ್ ಪಾಡುಜೆರು ಗೊತ್ತಾಂಡ. ಒಂದು ನಮ್ಮಡ ತೂಯರ ಆವಂದೆ ಒಂದು ಪನ್ಪೆರತವು ಮೊಲಿನ ವೈಟ್ ದೆಪ್ಪುನು, ವೈಟ್ ಸದೆ ಬಡಿಯುನು ಒಂದು ಕಾತೊಂದು ಉಪ್ಪೆರ್. ಅಂಚಿನಕ್ಲು ಮಾತ್ರ ಒಂಜಿ ಬತ್ತದು ಉಂದು ಅನ್ಕೊಂಡು ಎನ್ನ ಕಂಪ್ಲೀಟ್ ಅದು ಪಿಕ್ಚರ್ ಗೊತ್ತಿತ್ತಿನಕ್ಲೆ, 3 ವರ್ಷ ಹೊಡ್ದಿಂಚ ತೂವೊಂದು ಬತ್ತಿತ್ತಿನಕ್ಲೆಗ್ ಸದಾನ ಎನ್ನ ನೇಚರ್ ದಾದ, ವಾ ಟೈಪ್ ಯಾನ್ ಪಾತಿರ್ವೆ ಪಂಡದು ಗೊತ್ತುಂಡು. ಏರೆಗ್ ಪಾತಿರ್ವೆ, ಏರೆಗ್ ಪಾತೆರಿಜೆ ಪಂಡದಲ್ಲ ಗೊತ್ತು ನೆಚ್ಚಿನಕ್ಲೆಗ್. ಒಂದು ಕೋಡೆ ಮುರಣಿ ಎನ್ನ ಒಂಜಿ ವಿಡಿಯೋ ಇತ್ತೆ ಉಂಡತ, ಹೈಯೆಸ್ಟ್ ಎನ್ನ ರೆಕಮೆಂಡೇಶನ್ ಫೋನ್ ಉಂಡು. ಕೋಡೆ ಮುರಣಿ ಬತ್ತಿನಕ್ಲು ಬತ್ತದು ಅಲ್ಪ ವಾಟ್ಸಪ್ ಮೆಸೇಜ್ ಪಾಡ್ದುಪ್ಪೇರು. ಯಾನ್ ಅಕ್ಲು ಕರೆಕ್ಟ್ ಕ್ವಶನ್ ಕೇಂಡ ಕರೆಕ್ಟ್ ಅದೇ ರಿಪ್ಲೈ ಮನ್ಪೇನು. ಮೊಕುಲು ಎಂಕ್ಲೆಗ್ ಬತ್ತದು, ಎಂಕ್ಲ ವಿಡಿಯೋದ ಕಮೆಂಟ್ಸ್ ಬತ್ತದು, ಈ ಕೊಂಚ ಮಸ್ತ್ ರೂಡ್ ಆದುಂಡು ಇಂಗ್ಲಿಷ್ ಇದೆ ದಾನೆ, ಮೂಲು ಫಾರಿನರ್ದು ಬೈದಿನ ಮೂಲು ಕೇನಿ ವಾಟ್ಸಪ್ ಎಂಕ್ ತುಳುಟೆ ಕೇನಿ, ತುಳುಟೆ ಬಾತಿರೋಡು, ಫಾರಿನರ್ದು ಬೈದಿನ ಈ ಪಾಡ್ದಿನ ಕಮೆಂಟ್ಸ್ ಇಜ್ಜತ. ಈ ಫಾರಿನ್ ಫಾರಿನ್ ದಕ್ಕಲ್ಲ ಟ್ರೈ ಮಂತೊಂದುಲ್ಲೆರ್ ನಮ್ಮ ಇಂಡಿಯಾದ ಕಲ್ಚರ್ನ. ತುಳುಟು ಬಾತಿನ ತುಳುಟೆ ಬತ್ತದ ಮುಲ್ಪ ಕಮೆಂಟ್ಸ್ ಪಾಡ್ಲ. ನಲೆಗ್ ಬತ್ತಿನಲೆಗ್ ಪನ್ಪುನೆ ನಾನು. ದಾಯೆ ಗೊತ್ತುನೆ, ಯಾನ್ ಏಡಲ ಎನ್ನ ತುಲೆ ಕ್ಲೈಂಟ್ಸ್ ಪಂಡ ನಮ್ಕ್ ದೇವರಿಗೆ ಗೊತ್ತಾನ. ಯಾನ್ ಪ್ರತಿ ಒರೇಡಲ ಎನ್ನ ಕ್ಲೈಂಟ್ಸ್ ಅಂಚೆತ್ತು ನಾನು ಯಾನ್ ಪೂರೆಡಲ ರೂಡ್ ಮಂತದ್ದು ಪಾತೆರೊಂದು ಇತ್ತು ನಾಂಡ ಎನ್ನ ಇರತ್ತು ಒಂದು ಇರತ್ತೊಂಜಿಂದಿ ಬರ್ಪುಂಡು ಮಾರ್ರೆ. ಎನ್ನ ಮದ್ಮೆದಾನೆ ಇಯರ್ ಬರ್ಪುನೆಕ್ ಎನ್ನ 14 ವರ್ಷದ ಸರ್ವಿಸ್ LICದು. ಓಕೆ, ಸೊ ಅಂಚ ರೂಡ್ ಬಿಹೇವಿಯರ್ ಇತ್ತು ನಾಂಡ ಯಾನ್ 14 ವರ್ಷ ಮುಟ್ಟ ಎನ್ನ LICದ ಜರ್ನಿನ ಸರ್ವಿಸ್ ಕನೆರೆಜ್ಜಿ. ಓಕೆ, ಮಾರ್ಕೆಟಿಂಗ್ the ಬಗ್ಗೆ ಈ ಪೊಂಜು ಎಂಕ್ ಬಂದು ಕೊರ್ಪಿನ ಬೊಡ್ಚಿ. ಯಾನ್ ಆನ್ the spot reply ಮಂದೆ ಅಲ್ಪ ರೂಡ್ ಲೇಡಿ ಎಂಚ ಬಿಹೇವ್ ಮನ್ಪೊಡು ಗೊತ್ತಿಜಿ ಎಂಕ್ ಈ ಪಂದ್ ಕೊರಚಿ ಎಂಚ ಬಿಹೇವ್ ಮನ್ಪೊಡು ಪಂಡದು. ದಾಯೆ ಪಂಡ ಎಂಕುಲು ಮಾರ್ಕೆಟಿಂಗ್ ಫೀಲ್ಡ್ ಹೈಯೆಸ್ಟ್ ಎನ್ನ ಎನ್ನ ಒಂಜಿ ಈತ್ ಮಲ್ಲ ಜರ್ನಿಡ್ ಎನ್ನ ಹೈಯೆಸ್ಟ್ ಇತ್ತಿನ marketing field as a loan consultant ಅದು ವರ್ಕ್ ಮಲ್ದೆ. ಬೊಕ್ಕ ಎಂಕಲ್ನ LIC field marketing field, field work ಪೋಂದಿಪ್ಪು. Real ಎಸ್ಟೇಟ್ಲ ಎಂಕ್ಲೆಗ್ ಮಾರ್ಕೆಟಿಂಗ್ ಫೀಲ್ಡ್ ಎಂಕ್ಲೆಗ್ ಎಂಚ ಜನಕಳ ಪಾತೆಡ್ ಪತ್ತಲು ಪೂರ ಗೊತ್ತುಪ್ಪುಂಡು. ಅವೇನು ಈ ಎಂಕ್ ಪಂದ್ ಕೊರಚಿ ಎನ್ನ ವೈಟ್ ಎನ್ನ ಕಮೆಂಟ್ಸ್ ಬತ್ತದು. ಓಕೆ, ಮೊಕ್ಲೆಗ್ ಎಂಕುಲು ಪಾಡ್ನಾಗ ರಿಪ್ಲೈ ಪಾಡ್ನಾಗ ಮೊಕ್ಲೆಗ್ ಅಲ್ಪ ರಿಪ್ಲೈ ಮನ್ಪೆರೆ ಬಿಡಿ ಐಡ್ದಕ್ ಬತ್ತದು ರೂಡ್ ಮನ್ಪುವರ್ ಪಂಡದು. ಎಂಕ್ಲೆಗ್ ನಿಕುಲು ಮಾರ್ಕೆಟಿಂಗ್ ಸ್ಕಿಲ್ the ಮೊಕ್ಲೆಗ್ ಕಸ್ಟಮರ್ ನಕಲು ಎಂಚ ಪಾತೆರಡು ಪಂಡದು ಈ ಪಂದ್ ಕೊರ್ಪುನ ಬೊಡ್ಚಿ. ನಿನ್ನಡ್ದು 10 ಪಟ್ಟು ಯಾನ್ ಲೈಫ್ ತೂತ್ಯಾನು, ಯಾನ್ ಮಾರ್ಕೆಟಿಂಗ್ ಫೀಲ್ಡ್ ವರ್ಕ್ ಮಾಡ್ತೀನಿ. ನಾವು ಎಂಕ್ ಗೊತ್ತು ಎಂಚ ಪಾತೆರಡು ಪಂಡದು. ಎಂಕ್ ಈತ್ ಜನ ಬರ್ಪೇರು ಪ್ರತಿ ವರಲ್ಲ ಎನ್ನ ಈತ್ ಕಮೆಂಟ್ಸ್ ಒಂಜಿ 85% ಎನ್ನ ಕ್ಲೈಂಟ್ಸ್ ಎನ್ನ ಫ್ಯಾಮಿಲಿ ಮೆಂಬರ್ ಲಕ್ಕನ ಇಲ್ಲ, ಎನ್ನ ಕಸ್ಟಮರ್ ಲಕ್ಕನ ಯಾನ್ ತೂಪು ಜನ ಐತೆ ಅಕ್ಲೆ ಎನ್ನ ಫ್ಯಾಮಿಲಿ ಮೆಂಬರ್ ಲಕ್ಕ ತೂಪೆ ಗೊತ್ತಾಣ. ಸೊ ಈ ಎಂಕ್ ಪಂದು ಕೊರಚಿ ಮೂಲ್ ರೂಡ್ ಲೇಡಿ ಬಣ್ಣದ ನಿನ್ನಂಚಿನಕ್ಲೆಗ್ ಏನ್ ರೂಢಿ ಅದು ದಾಯಪಂಡ ನಿಕ್ಲೆಗ್ ನಿಕ್ಲ ಆಟಿಟ್ಯೂಡ್ ಉಂಡತ ಕಾರ್ದ ತಿರ್ತದಿಲಿ ಗೊತ್ತಾಂಡ. ಯಾನ್ ಬೆಲೆ ಕೊರ್ಪಿನ ಪಾಪದಕ್ಲೆಗ್ ಪಾಪದಕ್ಲೆ ಮಾತ್ರ. ನಿಕ್ಲಂಚಿನ ಆಟಿಟ್ಯೂಡ್ ದಕ್ಲು ಎನ್ನ ಕಾರದ ಚಪ್ಪಲ್ದ ಸಮ ಗೊತ್ತಾಂಡತ. ಈ ಎಂಕ್ ಪಂದು ಕೊರುಚಿ. ಬೊಕ್ಕೊಂಜಿ ಹೊಸ ವರ್ಷದ ಬೊಕ್ಕ ಒಂಜಿ ನ್ಯೂ ರೆಸೊಲ್ಯೂಷನ್ ದಾದಂದು ಪನ್ನಗ ಎನ್ನ ಆಂಗರ್ ಕಂಟ್ರೋಲ್ ಮಲ್ಪೆರೆ ತೂಪೇನು. ದಾಗಂದು ಪನ್ನಗ ಎಂಕ್ ದಾಯಪಂಡ ಇಂಚಿನ ಪೂರ ಪುಲ್ಚಾಟ್ನಕ್ಲು ಬರೊಂದಿಪ್ಪೇರು. ಮೊಕ್ಲೆಗ್ ಏತ್ ಪಂಡಲ ಆತೇವು ಗೊತ್ತಾಣ. ಕೊರೆಪುನ ನಾಯಿ ಕೊರತೆಂದೆಪ್ಪುನ್ಗೆ ಐಕ್ ಬಿಸ್ಕೆಟ್ ಇಂಚ ದಕ್ಕೊಂದೆಪ್ಪುಡು. ಬೊಕ್ಕ ಒಂಜಿ ಕೆಲವು ಪೂರ ನಮ್ಮ ವಿಡಿಯೋ ಪೂರ ಬತ್ತದ ಜಲಸಿ ಕಮೆಂಟ್ಸ್ ಪಾಡೋತ. ಅಪಗ ನಮ್ಮ ಖುಷಿ ಪಡೆಯೋಡು. ದಾಯಗಂದು ಪನ್ನಗ ನಮ್ಮ ಟ್ರೆಂಡಿಂಗ್ ಬೈದ ಹಮಾರ ಜಲ್ವ ಆಚುಕ ಹೇ ಬಣ್ಣದ ಸತ್ತಿಗೆ ನೋಟಿಫಿಕೇಶನ್ ಬತ್ತೀನಿ. ಮೇರ್ಲ ಬತ್ತೀರಿ ಮಾರ್ಕೆಟ್ ಹೋತಿನಾರು ಅಂಚ. ಸೊ ಏರ್ಲ ಜಲಸಿದ ಕಮೆಂಟ್ಸ್ like ಟೆನ್ಷನ್ ಅನ್ಬರಲಿ, ಖುಷಿ ಪಡೆಯೋಡು. ದೇವಣ್ಣ ನಮ್ಮ ಜಲ್ವ ಆವೊಂದುಂಡು ಅರ್ಥ. ಏಪ ಗೊತ್ತಿನ ಜಲಸಿದ ಕಮೆಂಟ್ಸ್ ಬರ್ಪಿನಿ ಪಂಡ ಅಕ್ಲಿಗೆ ಮಂತರ ಅಪ್ಪುಜಿ, ಅಕ್ಕನ ಬದಲು ನಮ್ಮ ಮಂತುಲ್ಲದ. ಅಪ್ಪ ಕೊಂಚ ಜಲಸಿ ಕಮೆಂಟ್ಸ್ ಬರ್ಪುಂಡು ಬಲಮೆ ನೇರು Mutton ಒತ್ತೊಂದು ನನ್ನೊಂಜಿ ಅಂಚ. ಸೊ ಐಕ್ ಪುರ ಯಾನ್ ಬಾಕಿದಾಗ್ಲೆಲ್ಲ ಪನ್ಪಿನ. ಪಾಪ ಯೂಟ್ಯೂಬರ್ ನಕುಲು ಪುರ ಎಂಕ್ ಪುರ ಬತ್ತದು ವಾಟ್ಸಪ್ ಮೆಸೇಜ್ ಮಾಡುವೆರ್, ಅಕ್ಕ ಇಂಚ ಪನ್ಪಿನ ಅಂಚ ಪನ್ಪಿನ, ಎಂಕ್ಲೆ ಬೊಡ್ಚಿಂದ ಅಪ್ಪು ಬೊಡ್ಚಿಂದ ಟೆನ್ಷನ್ ಅನ್ಪುಚಿ. ತುಲ youtube ಉಂದತ್ತು ಮಾತ ಕಡಿಟ್ಲ ಬೆನ್ಪುನಲ್ಪಲ ಉಪ್ಪುವೆರು. ಓಲು ಪೋಂಡಲ haters ನಕ್ಲು ಜಲಸಿ ಮನ್ಪುನಕ್ಲು ಉಪ್ಪುವೆರು. ದಾಯೆಪಂಡ ಪೋಡಿ ನಕ್ಲಿಗ್ ಪೋಡಿದ್ ತಗ್ಗಿನಕ್ಲಿಗ್ ರಡ್ಡ್ ಪೆಟ್ಟು ಜಾಸ್ತಿಗೆ ಗುದ್ದು ಜಾಸ್ತಿಗೆ ನಿಕುಲು ಫೇಸ್ ಮಂತುದುಂತಿಲೆ. ಬೊಕ ರಡ್ಡನೆ ಪಂಡ ನನ್ನ ಎನ್ನ ನ್ಯೂ ಇಯರ್ ದ ರೆಸೊಲ್ಯೂಷನ್, ನನ್ನ ಎಂಕ್ ಹೇಟ್ ಕಮೆಂಟ್ಸ್ ಪಾಡ್ನಂಡ ಯಾನವಿನ ಅಲ್ಪನೆ ದೆತ್ತದು ಬ್ಲಾಕ್ ಮನ್ಪೇನು. ಕೂಡ ನಮ್ಮ ರಿಪ್ಲೈ ಮಂತೊಂದು ಪೋದು ಐಡ್ದಕ ನಮ್ಮ ಕಮೆಂಟ್ಸ್ ಅಕ್ಕನ haters ನಕ್ಲ ಕಮೆಂಟ್ಸ್ಗೆ ಎತೋ ಜನ ಕಾತೊಂದು ಪೇರು. ಕಮೆಂಟ್ಸ್ ಓದುನ ಮರ್ಲೇರುಲ್ಲೇರು ಎತೋ ಜನ. ಇಷ್ಟ ಇತ್ತಿನಕ್ಲು ಕಮೆಂಟ್ಸ್ ಎಂಚಿನ ಬೈದಿನ ತೂಕ ನಮ್ಮ ಹೇಟ್ ಅಕ್ಕನ ಕಮೆಂಟ್ಸ್ಗೆ ನಾಲೈನ್ like ಮನ್ಪುನಕ್ಲು ಒಪ್ಪಿರು. ಸೊ ಎಂಟರ್ಟೈನ್ ಯಾನು ಕಮೆಂಟ್ಸ್ ಕೊರ್ಪುಜಿ. ಅಂಚಿನ ಕಮೆಂಟ್ಸ್ ಯಾನು ಉಂಡತ ನಾ ರಿಪ್ಲೈ ದೇನಾ ನಾ ಲಡಾಯಿ ಕರ್ನ ಮನ್ಪೆರದ ಅಂಚ ಅವಿನ ಅಡೇನಿ ದೆತ್ತದು ಬ್ಲಾಕ್ ದೀಪ್ಯಾನು. ಅಪ್ಪ ಏರೆಗ್ಲ ಎಂಟರ್ಟೈನ್ ಇಜ್ಜಿ ಕಮೆಂಟ್ಸ್ ತೂಪುನ. ಓಕೆ, ನಮ್ಮ ಎನರ್ಜಿ ಉಂಡತ ಎಟ್ಟೆ ಕಡೆಗೆ ಮಾತ್ರ ಉಪಯೋಗಿಸೋಡಿಗೆ. ಇಂಚಿನ ಪುರ ಎಂಕ್ ಪಂಡದತ್ತು ಮಾತೆರೆಗ್ಲ ಉಪ್ಪುಂಡು. ಸೊ ಯಾನ್ ಅವೇನ್ ಪೂರ ತರಿಗೆಡಿಸಿ ಜಾನು ಎನ್ನ ಫೋಕಸ್ ಮಸ್ತ್ ಎದುರುಂಡು. ಒಂದು ನಮ್ಮ ಲಡಾಯಿ ಮಂತೊಂದು ಪೋಂಡಂಡ ನಮ್ಮ ಜೀವನ ಲಡಾಯಿಡೆ ಆಪುಂಡು. ಬೊಕ್ಕ ಹೆಚ್ಚಿನ ಪಾಪ ಬಂದು ಬೊಕ್ಕೊಂಜಿ ಎಂಕ್ ವಾಟ್ಸಪ್ ಮೆಸೇಜ್ ಆಪಿಂದ ದಾದ ಗೊತ್ತದ, ಅಕ್ಕ ಇರ್ನ ಲಡಾಯಿ ಮನ್ಪುನನೆ ತೂಯರೆ, ಲಡಾಯಿ ಮನ್ಪುನನೆ ತೂಯರೆ ಖುಷಿ ಅವಿ ನೀರೊಂಜಿ ನೆರ್ಪ ಅಂಚಿನಲ್ಲುಲ್ಲೆರ್ ಕ್ರೇಜಿ ಫ್ಯಾನ್ಸ್ ಗೊತ್ತಾಡ. ನೆರೊಂದು ಪುಲಿ ವಾರೋಡು ಒಂಜಿ ಸಲ ಯಾನ್ ನೆರೊಂದು ಇತ್ತನ ಮಾರ್ರೆ. ಮೂಲ ಎಂಕ್ ಬರು ಬೊಕ ಪಟ್ಟ ನೆರ್ಪುನ ತೂಟೆ ಅಂದ್ ಬರ್ಪುನು ಗೊತ್ತಾನ. ತೂಟೆ ಅಂದ್ ವಿರೋಧ ಕೊರ್ಚಿ ನಮಕ್. ನಮ್ಮ ಬಣ್ಣ ಎದುರ್ದಕ್ಲು ಎಂಚ ಉಪ್ಪೇರು ಅಕ್ಲೆಗೆ ಯಾನ್ ಮಿರರ್ ಅದು ಉಪ್ಪೇನು ಗೊತ್ತಣ್ಣ. ಮಿರರ್ ಪಣ್ಣ ಕನ್ನಡಿ. ಎದುರ್ದಕ್ಲು ಎಂಚ ಉಣ್ಲೇರು ಅವೇ ಟೈಪ್ ಯಾನ್ ಕನ್ನಡಿ ಅದು ಉಪ್ಪೇನು. ಓಕೆ, ಸೊ ಅಂಚ ಬೊಕ ನಮ್ಮ ದ್ವೇಷ ಪೂರ ಮಂತೊಂದು ಪ್ರತಿ ವರಡ ಲಡಾಯಿ ಪೆಟ್ಟು ಮಂತೊಂದು ಪೋಂಡ ನಮ್ಮ ಜೀವನ ಪೋಯರ್ನೆ ಎದುರು. ಸೊ ಯಾನ್ ಅಂಚಿನಕ್ಲೇನು ಒಂಜಿ ಸೇರು ಬೈ ಎಂದು ಪನ್ಪಿನಿ. ನನ್ನ ನ್ಯೂ ಇಯರ್ ಬೊಕ್ಕ ಉನ್ನತ ಆಂಗರ್ ಕಂಟ್ರೋಲ್ ಏನಾರು ನ್ಯೂ ರೆಸೊಲ್ಯೂಷನ್ ಯಾನ್ ಈತನೆಟ ಮ್ಯಾನಿಫೆಸ್ಟ್ ಮಂತೊಂದು ಇತ್ತೀನಿ ಗೊತ್ತಾಣ. ಫಿನಾನ್ಷಿಯಲ್ the ಬಗ್ಗೆ ಮಾತ್ರ ಯಾನು ಬಕ್ಕ ಎಂಕೊಂಜಿ back pain, severe back pain ಇತ್ತು. ಇತ್ತ ಮ್ಯಾನಿಫೆಸ್ಟ್ ಮಂತದ್ದು ಇತ್ತೆ ಏತೋ ಕಂಟ್ರೋಲ್ ಬೈದಿನಿ. ಎಂಕು ಮಸ್ತ್ ಬ್ಯಾಕ್ ಪೇನ್ ಇತ್ತು. ಓಕೆ, ಅಂಚ ನನ ಯಾನು ಮ್ಯಾನಿಫೆಸ್ಟ್ ಮನ್ಪುನ ಆಂಗರ್ ಕಂಟ್ರೋಲ್ದ. ಏತೋ ಜನಕ್ಕೆ ಕ್ಲೈಂಟ್ ಪಾಪ ಆಂಗರ್ ಕಂಟ್ರೋಲ್ ದಿಕ್ಕ ಕೊರೊಂದುಲ್ಲೆ. ಆಂಡ ಖುದ್ದು ಯಾನ್ ಮನ್ಪೊಂದಿಜ್ಜೆ. ನನ ಯಾನ್ ಮನ್ಪೊಡು ದಾಯೆಗಂದ್ ಒಂದು ನಮಕ್ ನಮ್ಮ BP rice ಅದು ನಮಕ್ ದಾಲ ಹೆಚ್ಚು ಕಡಿಮೆ ಅಣ್ಣ ಪಾಪ ಎನ್ನ ಕಣ್ಣನಿಗೆ ಜೋಕ್ಲೆ ಕೊಂಡು ಮೊಕ್ಲೆಗ್ ಹೋಪುಜಿ. ಸೊ ಐಕೋಸ್ಕರ ಒಕ್ಕಡೆ ಅವು ಪೂರ ವೇಸ್ಟ್. ಇಂಚಿನ ಕುಲುಂಡತ ಖಾಲಿ ಕಮೆಂಟ್ಸ್ ಬರ್ತದ ಬೌ ಬೌ ಅಂತಾರೆ. ದಾಲ ಒಂದು ಎದುರು ಮೀನಿ ತಿಕ್ಕೊಂಡತ ಈತೆ ಮೇರ್ ಕೆಬಿ ಕೊರುವೇರು. ಎದುರು ದಿಕ್ಕು ನಾನು ಒಂಜಿ ಕೆತ್ತನೆ ದೀಪಿನಲ್ಲ ನಾನು. ದೇಪಂಡ ಎಂಕ್ ಆತ ಡೇರಿಂಗ್ ಉಂಡು. ನಾನು ಪಬ್ಲಿಕ್ ಅದು ದೀಪೇನು. ಯಾನು ಎದುರು ಪಿರ ಮಿತ್ತು ತಿತ್ತು ತೂಪು ಜನ. ಯಾನು ಒಂಜಿ ಕಡೆ ಆಫೀಸ್ ವರ್ಕ್ ಮಂತುಂದು ಪುನಃ ಎಂಕ್ ದಾದ ನಾನು ಒಂಜಿ ಪನ್ನೆ ಕೊಂಡತ ಅಲ್ಲ ನಾಲಿಡಿ ನಾಲಿ ಮುಟ್ಟ ಪೋತು ನನ್ನ ಕಾರ್. <laughs> ನಾಲಿ ಮುಟ್ಟ ಪೋತು, ಕುಂಫು ಸ್ಟೈಲ್ ಪೋತು ಎನ್ನ ಕಾರ್ ಅಲ್ಲ ಕೆಕ್ಕಿಲು. ದಯಪಂಡ ಎಂಕ್ ಆಯ್ಜಿನಾಂಡ ಯಾನು ಆನ್ the spot ಅಲ್ಲೇ ಬಹುಮಾನ. ಯಾನು ಏಪಲ ನಿಕ್ಲೆ ಪನ್ಪೇನ, ಅಲ್ಲೇ ಲಾಟ್ರಿ ಅಲ್ಲೇ ಬಹುಮಾನ ಅಂತ. ಎಂಕ್ ಆಯ್ಜಿನ ಬತ್ತದ ಫಸ್ಟ್ ದೀಪಿನಿ ಬಕ್ಕ ಪಾತೀನಿ ನಾನು. ಎನ್ನ ಅಂಚಿನ ಕ್ಯಾರೆಕ್ಟರ್. ಕಮೆಂಟ್ಸ್ ಬರ್ತದೆ, ಫೇಕ್ ಐಡಿ ಬರ್ತದೆ, ಬೇ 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 ಅಂದ್ಕೊಂಡೆ ಯಾನು I don't care. Okay, ಅನಿತ್ಯ ಮೇರು ಒಂಜಿ Mutton ಪತ್ತೊಂದು ಬರ್ತೇರು. ಒಂಜಿ ರಪ್ಪ ಒಂಜಿ Mutton ಮನ್ಪುನು. ಬಕ್ಕ ಅಮ್ಮ ಬೈದಿರು, ಅಂಚ ಅಮ್ಮನೊಟ್ಟಿಗೆ ಒಂಜಿ ಎಲ್ಲ ವ್ಲಾಗ್ ಉಪ್ಪು. ಬೊಕ್ಕ ಐಡ್ದಕ್ಕ ಒಂಜಿ ಮೆಹಂದಿ ಉಂಡು, ಮೆಹಂದಿದ ಪ್ರೋಗ್ರಾಮ್ ಬರೋನುಂಡು. ಬೊಕ್ಕ ಕ್ಯೂ ಎನ್ ಎದ ಐತ ಮಿಡ್ ದೀಪೆ. ನಿಕ್ಲ ಕ್ವಶನ್ ಕೇನ್ನೆ ಪೋಡಿಚ್ಚಿ, ಕ್ವಶನ್ ಕೇನ್ನೆ ನಿಕ್ಲೆಗ್ ಆನ್ಸರ್ ಮನ್ಪುಯಾನ. ಮಸ್ತ್ ಕಮ್ಮಿ ಇತ್ತು ನಾನು ಕ್ವಶನ್ ಕೇನಾಂಡ ಯಾನ್ ಮನ್ಪುಜಾನ. ಮಸ್ತ್ ಇತ್ತು ನಾನು ಮಾತ್ರ ಕ್ಯೂ ಎನ್ ದೀಪೆ. ಓಕೆ.
Wow, super ಆತನು, ಶೋಕ್ ಆತನು. ಸಾಲ್ಟ್ ಅದಕ್ಕೆ ಇತ್ತೆ. ಒಂತೆ ಸಾಲ್ಟ್ ಪಾಡ್ದ, ಒಂತೆ ಸಾಲ್ಟ್ ಪಾಡೋನಿಲ್ಲೆ. ಒಂತೆ ಈ ಕಡೆ ಒಂತೆ ಅದೋಟ ಪಾಡ್ದಿತ್ತೆ, ಇತ್ತೆಂತ ಪಾಡೋನಿಲ್ಲೆ. ಬಾರಿ ಶೋಕ್ ಪರಿಮಳ ಬರೋನುಂಡು. ಇತ್ತೆ ಎನ್ನ ಜೋಕ್ಲೆಗ್ ಒಂಜಿ ತೂಕ ಟೇಸ್ಟ್ ಮಂತವಾಗ. ಮತ್ತೆ ಫೈನಲ್ ಟಚ್.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಸೂಪರ್ ಆತು. ಮಂತೆ ಪೊರ್ತು ದೀಕ ಅಂತ ಇಪ್ಪಡ ಬಾರಿ ಶೋಕಾಂಡು. ನಾನೊಂಜಿ ಟೇಸ್ಟ್ ತೂಪರ ಚೌಲಿ ಬರೋದಿಲ್ಲ. ಯಾನ ಏಪಲ ಬೆಚ್ಚ ಬೆಚ್ಚ ಗೊರ್ಪಿಟ್ಟು ಯಾಕೆ ದಾಲ ಪನ್ರಲತ್ತು ಕ್ಯಾಮರಾದ ಎದುರು. ಅಂಚ ಒಂಚೂರು ಸೌಲಿ ಹೊಡೆದ ಯಾನು ನೆಟ್ಟು ಪ್ಲೇಟ್ ಪಾಡ್ದಿತ್ತೆ. ಪ್ಲೇಟ್ ಪಾಡ.
ಎನ್ನಿಟ್ಟು ತುಲೆ ಕಲ್ಜನ ಕಲ್ಜಲ ಜಾಸ್ತಿ ತರ್ಪದೆ ಮೆರಡ ಟೇಸ್ಟ್ ಆಪುಂಡು. Mutton ಕಾಂಬಿನೇಷನ್ ಎಡ್ಡೆ ಆಪುಂಡು. ಗ್ರೇವಿ ಒಂದು ಚಪಾತಿ ಪೂರ ಬಾರಿ ಎಡ್ಡೆ ಆಪುಂಡು. ವಾವ್, ಸೂಪರ್. ಒಂತೆ ಚೌಲಿ ಆಯ್ಬಕ್ಕ ಜೋಕುಲೆಡ ಟೇಸ್ಟ್ ಮನ್ಪೋಯ್ ಬಣ್ಣ ಬೆಚ್ಚ ಬೆಚ್ಚ ಬಣ್ಣ ಆಪುಜಿ ಟೇಸ್ಟ್ ಮನ್ಪರೆ. ಒಂಚೂರು ತಟ್ಟಿಡ್ಲ ದಿಕ್ಕದ. ಅಪ್ಪ ಸಾಕೋ ಸಾಕಂಡು ಗಂಟೆ ಕರೆಕ್ಟ್ ಅದು 1.5 ಗಂಟೆ ಆತಂಡು. ಒಂತೆ ಕಜಿಪು ತಟ್ಟಿಡ್ದಿಯೇ ಬಕ್ಕ ಒಂತೆ ಚೌಲಿ ಹಾಪಂಡದ ಬಕ್ಕ ಮಕ್ಕಳು ಟೇಸ್ಟ್ ಮನ್ಪಡ್ ಪಂಡದು ಬಾರಿ ಶೋಕ ಆತು ಪನಿ ಪರಿಮಳ ಅದು. ನಿಕುಲರ ಇಲ್ಲಡು ಟ್ರೈ ಮನ್ಪುಲೆ. ಅಂಚೆನೆ ತೂಲೆ ಮುಲ್ಪ ಡಿಸ್ಪ್ಲೇ ನಂಬರ್ ಪಾಡ್ದು ಪೋಯನು. ಏರೆಗ್ ಮಾತ ನಿಕ್ಲೆಗ್ ಸ್ವಿಚ್ ವರ್ಡ್ಸ್ ಹೀಲಿಂಗ್ ಕೋಡ್ ಪೂರ ಬೋರ್ಡು ಅಕುಲು ಪೂರ ಎಂಕ್ ವಾಟ್ಸಪ್ ಮನ್ಪುಲೆ. ನಿಕ್ಲೆಗ್ ಬೋಡಿತಿನ ಎಂಚಿನಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಯಾನ್ ಕೊರ್ಪೇನ. ಆಂಡ ವಾಟ್ಸಪ್ ಮೆಸೇಜ್ ಮನ್ಪುನಾಗ ಕರೆಕ್ಟ್ ಅದು ಡೀಟೇಲ್ ಪನ್ಲೆ. ಎಂಕ್ ಡೈರೆಕ್ಟ್ ಕಾಲ್ ಮಂತನ ಬಕಲಾತ್ ಬೆಸ್ಟ್. ದಾಯಗಂದು ಪನ್ನಗ ಎಂಕ್ ಚಾಟಿಂಗ್ ಒಂಜೊಂಜೆ ಮೆಸೇಜ್ ಪಾಡ್ದು ಮೊಕ್ಕಲು ಡಿಸಪಿಯರ್ ಆಪೇರು, ಬಕ್ಕ ಓಡಿ ಮಾಯ ಆಪೇರು ಅಂದ್ ಗೊತ್ತಾಪುಜಿ. ಎಂಕ್ ದಾಲ ಪ್ರಾಬ್ಲಮ್ ಇತ್ತು ನಾನು ನಿಕ್ಲು ಎನ್ನ ರಿಪ್ಲೈ ಬನ್ನೆಟಲ ಅಲ್ಪ ಉಂತುಲೆ. ನಿಕುಲು ಒಂಜಿ ಮೆಸೇಜ್ ಪಾಡ್ದು ಬಲ್ತೊಂದು ಪೋಚಿ, ಆಫ್ ನೆಟ್ ಆಫ್ ಪೂರ ದೀವೊಚಿ. ನಿಕ್ಲೆಗ್ ಅಂಚಲ ಡೈರೆಕ್ಟ್ ದಾಲ ಪನ್ರೆತ್ತು ನಾನು ಡೈರೆಕ್ಟ್ ಎಂಕ್ ಕಾಲ್ ಮನ್ಪುಲೆ. ಇನಿ ಮನ್ಪೋಚಿ. ಸಂಡೇ ಯಾನು ಎನ್ನ ಇಲ್ಲಗ ಪಂದೆ ಟೈಮ್ ಸ್ಪೆಂಡ್ ಮನ್ಪುಯಾನ, ಇಲ್ಲಡೆ ಇಪ್ಪು ಆಯ್ತಾ, ಫ್ರೀ ಇಪ್ಪುಯಾನ. ಅಂಚ ಮಂಡೇ ಎನಿ ಟೈಮ್ ನಿಕ್ಲೆಗ್ ಏತುಲೆ ಎಂಡ ಪಾತಿರಲಿ. ಓಕೆ, ಅಂಚ ಸೊ ನಿಕುಲ ಪನ್ಪುನಂಚಿನ ವಿಷಯ ಸಂಕ್ಷಿಪ್ತವಾದ ಪನ್ಲೆ, ಉದ್ದ ಕತೆ ಪಾತಿರ ಒಂದು ಕೊಲ್ಲೊಚ್ಚಿ. ಬೊಕ್ಕ ಐಡ್ದಕ್ಕ ಬಕ್ಕ ಪನ್ಪಿನತ್ ಮೇರೆ ಎಂಕಲ್ನ ಕ್ಲೈಂಟೆಡ ರೂಢ ಅದು ಪಾತಿರ ದಾಯಪನ ಯಾನ್ ಕೇನ್ವೆ ನಿಕಲ್ಡ ನಿಕುಲು ಕರೆಕ್ಟ್ ಅದು ರಿಪ್ಲೈ ಮಂತ್ ಜಿನ್ನಾಂಡ ಯಾನ್ ಬಕ್ಕ ದೆತ್ತದೆ ಬ್ಲಾಕ್ ಮಂತ್ ಬುಡ್ಪೆ ಅಂಚ ಐಕೋಸ್ಕರ. ಸೊ ಇತ್ತೆ ಒಂಜಿ ಕಜಿಪು ಚೌಲಿಗೆ ದೀಯತೆ ತೂಕ ಟೇಸ್ಟ್ ಪೂರ ತೂಕ. ಎನ್ನ ಯಜಮಾನ್ರೆಲ್ಲ ಇನಿ ಕುತ್ತ ಕುಲೋದಿರು. ಸರ್ ನಮಸ್ತೆ.
ನಮಸ್ತೆ, ನಮಸ್ತೆ, ನಮಸ್ತೆ.
ಈಗ ನೀವು ಸಹ ಸ್ವಲ್ಪ ಟೇಸ್ಟ್ ನೋಡ್ಬೇಕು Mutton ಇದಾಯ್ತಾ?
ಕೊಡು.
Mutton ಟೇಸ್ಟ್ ಕೊರ್ಪ್ಯಾನ್ ಟೇಸ್ಟ್ ಬಂತು ತೂಡು ದಾದ ಆಪುಣು ಪನ್ನದು ಪಾತ್ರೆ ಇಂದೇ ಇಂಚಿ ತುಲೆ. ಓಕೆ, ನಾನು ಮೊಕ್ಲೆಲ್ಲ ಲೆತ್ತೊಂದುಲ್ಲೇನು ಟೇಸ್ಟ್ ಎಂಚಾತನಂದು ತೂಯರೆ. ಈ ಸಲ ಫಸ್ಟ್ ಟೈಮ್ ಕ್ಯಾಮರಾಗು ಇಜ್ಜಿ ನನ್ನ ಮೇರ್ ಜೋಕುಲೆ ಏಪಲ ಟೇಸ್ಟ್ ತುಪ್ಪಿ ನಿಕುಲು ತೂದೆಪ್ಪರು. ಇನಿ ಅನ್ನ ಯಜಮಾನ್ರಲ್ಲ ಬೈದೇರು. ಹಾ. ಎಂಕ್ ಸೋನುಗು ಬಕ್ಕ ಮೇರೆಗೆ ಇಷ್ಟ ಲಿವರ್, ಇಂಬೆಗ್ ಮಲ್ಲಾಗ ಇಷ್ಟ ಇಜ್ಜಿ. ಟೇಸ್ಟ್ ಎಂಚ ತುಲ. ಗ್ರೇವಿ ತುಲೆ, ಟೇಸ್ಟ್ ತುಲೆ.
ನಂಗೆ ಕೂಡ ಉಂಟು.
ಗ್ರೇವಿ ಎಂಚ ತುಲ.
Super.
ಶೋಕ್ ಆತನು. ನಿಕುಲ್ಲ ಇಲ್ಲಡ್ಡು ಟ್ರೈ ಮಾಡ್ಕೊಳ್ಳಿ, ಎಡ್ಡೆ ಆತನು. ಬಲ್ಲೆ ಎಡ್ಡೆ.
ಸೂಪರ್.
ಮೇಲ್ ಪಿರವಡು ಮಂತೊಂದು. ಚಪಾತಿ ಪೂರ ಎಡ್ಡೆ ಆಪುಂಡು, ಎಡ್ಡೆ ಆತು. ನಿಕುಲರ ಟ್ರೈ ಮನ್ಪುಲೆ, ಓಕೆ. ಅಂಚೆನೆ ವಿಡಿಯೋ ಇಡೀ ಎಂಡ್ ಮಂತೊಂದುಲೆ. ಸೊ ಏರ್ ಮಾತ ಎನ್ನ youtube ಚಾನಲ್ ಹೊಸತಾದ subscribe ಮಲ್ದರ್ತುಲಿ, ಅಕ್ಲೆ ಮಾತೆರಿಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಇಂಚೆನೆ ನಿಕ್ಲ ಮಾತೆರ್ನಲ ಸಹಕಾರ ಪಡು. Keep supporting and bye.